ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಸಿಂಪಲಾಗಿ ಈಸಿಯಾಗಿ ಒಂದು 10ರಿಂದ 15 ನಿಮಿಷ ಸ್ನ್ಯಾಕ್ಸ್ ರೆಸಿಪಿ ಮಾಡ್ಕೋಣ. ಮಕ್ಕಳ ಮನೇಲೇ ಇರ್ತಾರಲ್ಲ, ಅದರಿಂದ ಆಲೂಗಡ್ಡೆಯಿಂದ ಅವಲಕ್ಕಿಯಿಂದ ಆಲೂ ಸ್ಟ್ರಿಕ್ ಮಾಡ್ಕೊಳ್ಳೋಣ. ಆಲೂ ಅವಲಕ್ಕಿ ಸ್ಟ್ರಿಕ್ ಮಾಡ್ಕೊಳ್ಳೋಣ ಕುರ್ಕುರೆ ಥರ. ಬೇಗ ಎಟ್ಟಿಕ್ ಆಗಿಬಿಡುತ್ತೆ. ಮಕ್ಕಳು ಮನೇಲಿ ಇರ್ತದೆ, ಬೇರೆ ಬೇಕು ಅಂತಾರೆ ಸ್ನ್ಯಾಕ್ಸು. ಪಟ ಪಟ ಅಂತ ಮಾಡ್ಕೊಳ್ಳೋಣ ಬನ್ನಿ. ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದು 5 ಆಲೂಗಡ್ಡೆ, ಚಿಕ್ಕ ಚಿಕ್ಕ ಸೈಜ್ ಆಲೂಗಡ್ಡೆ, 5 ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ. 1 ಕಪ್ ಅವಲಕ್ಕಿ ಇಟ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆ ಚಿಪ್ಪೆ ತಗೊಬೇಕು. ಪಟ ಪಟ ಅಂತ ಆಗ್ಬಿಡುತ್ತೆ. ಒಂದು 10 ನಿಮಿಷ, 10-15 ನಿಮಿಷ ಎಲ್ಲ ರೆಡಿ ಇದ್ದರೆ ಬೇಗ ಮಾಡ್ಕೊಂಬಿಡ್ಬೋದು. ಆಲೂಗಡ್ಡೆ ಚಿಪ್ಪೆ ತಗೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸ್ಟೋರ್ ಮಾಡಿ ಇಟ್ಕೊಬೋದು, 15 ದಿವಸ ಸ್ಟೋರ್ ಮಾಡಿ ಇಟ್ಕೊಬೋದು, ಆರಾಮಾಗಿ ತಿನ್ಬೋದು. ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ, ಖಾರ ಖಾರವಾಗಿ ಚೆನ್ನಾಗಿರ್ತದೆ. ಮಕ್ಕಳಿಗೆ ಅಂದ್ಬಿಟ್ಟೆ ಅಲ್ಲ, ಯಾರನ್ನ ಗೆಸ್ಟ್ ಬಂದ್ರೂ ಅಷ್ಟೇ, ಅವ್ರಿಗೆ ಏನಾರ ಕಾಫಿ ಜೊತೆ ಕೊಡಬೇಕು, ಈ ಥರ ಮಾಡಿಕೊಟ್ರೂ ಚೆನ್ನಾಗಿರುತ್ತೆ. ಬೇಗ ಹೆಂಗಿದ್ರೂ ಆಲೂಗಡ್ಡೆ ಇರ್ತದೆ, ಒಂದೊಂದು ಸತಿ ಅವಲಕ್ಕಿ ಇರುತ್ತೆ. ಕೆಲವರು ಅವಲಕ್ಕಿ ತಿನ್ನಲ್ಲ, ಅವಲಕ್ಕಿ ಅಂದರೆ ಇಷ್ಟ ಆಗಲ್ಲ. ಹೆಲ್ತಿಗೆ ತುಂಬ ಒಳ್ಳೇದು ಅವಲಕ್ಕಿ. ಆ ಟೈಮಲ್ಲಿ ಈ ಥರ ಎಲ್ಲ ಮಾಡಿಕೊಟ್ರೆ ಭಾರಿ ಚೆನ್ನಾಗಿರುತ್ತೆ. ನೋಡಿ, ಚಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ನೀಟಾಗೆಲ್ಲ ಚಿಪ್ಪೆ ಸುಲ್ಕೊಂಬೇಡಿ. ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ ಆಲೂಗಡ್ಡೆನ, ಬೇಯಿಸಿ ತಣ್ಣಗೆ ಮಾಡಿದ್ದೀನಿ. ಈಗ ಚಿಪ್ಪೆ ಸುಲ್ಕೊತಾ ಇದ್ದೀನಿ. ಈಗ ರಜಾ ಬೇರೆ ಇರ್ತದಲ್ಲ, ಮಕ್ಕಳು ಮನೆಯಲ್ಲೇ ಇರ್ತಾರೆ. ಏನನ್ನ ಒಂದು ಬೇಕು, ಹೊರಗಡೆ ಫುಡ್ ಬೇಕು ಅಂತಾರೆ. ಮನೆಯಲ್ಲೇ ಈ ಥರ ಹೆಲ್ತಿಯಾಗಿ ಮನೆಯಲ್ಲೇ ಮಾಡಿಕೊಡಿ. ತುಂಬ ಹೆಲ್ತಿ ಇರುತ್ತೆ, ಟೇಸ್ಟಿ ಇರುತ್ತೆ, ಚೆನ್ನಾಗೂ ಇರುತ್ತೆ. ಹೊರಗಡೆ ಫುಡ್ಡು ಯಾವ್ಯಾವ ಆಯಿಲಲ್ಲಿ ಇದು ಮಾಡಿರ್ತಾರೋ ಅದೆಲ್ಲ ಅಷ್ಟೊಂದು ಹೆಲ್ತ್ಗೆ ಒಳ್ಳೆಯದಲ್ಲ. ನೋಡಿ, ಇದನ್ನು ನುಣ್ಣಗೆ ಮ್ಯಾಶ್ ಮಾಡ್ಕೊಬೇಕು. ಮ್ಯಾಸರ್ ಕೈಯಿಂದನ ಮಾಡ್ಕೊಳ್ಳಿ, ಇಲ್ಲ ಕೈಯೆಲ್ಲ ನುಣ್ಣಗೆ ಮಾಡ್ಕೊಬೇಕು. ನಾನು ಮ್ಯಾಸರ್ ಕೈಯಿಂದ ಉಂಡೆ ಉಂಡೆ ಇರಬಾರ್ದು, ಫುಲ್ ಮ್ಯಾಶ್ ಮಾಡ್ಕೊಬೇಕು. ಹಿಂಗೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ತುರಿಯೋದಿರ್ತದಲ್ಲ, ಕ್ಯಾರೆಟ್ ಎಲ್ಲ ತುರಿಯೋದು, ಅದ್ರಲ್ಲಿ ತುರಿದು ಬಿಡಿ, ಇನ್ನೂ ಈಸಿ ಆಗುತ್ತೆ.
ನೋಡಿ, ಮ್ಯಾಶ್ ಮಾಡಿದ್ದೀನಿ. ಈಗ ಅವಲಕ್ಕಿನ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನುಣ್ಣಗೆ ಪುಡಿ ಮಾಡ್ಕೊಬೇಕು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದರ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ನುಣ್ಣಗೆ ಪುಡಿ ಮಾಡ್ಕೊಳ್ಳಿ, ರವೆ ಟೈಪ್ ಬರುತ್ತೆ, ಸಣ್ಣ ರವೆ ಥರ ಪುಡಿ ಮಾಡ್ಕೊಬೇಕು. ಮಿಕ್ಸಿ ಹಾಕ್ಕೊಂಬರ್ತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ, ಫುಲ್ ಪುಡಿಯಾಗಿ ಬಂದಿದೆ. ನೋಡಿ, ಸಣ್ಣ ರವೆ, ಚಿರೋಟಿ ರವೆ ಬರುತ್ತಲ್ಲ, ಆ ಟೈಪ್ ಬಂದಿದೆ. ಆಲೂಗಡ್ಡೆನ ತಟ್ಟೆಯಿಂದ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಅವಲಕ್ಕಿನ ಪುಡಿ ಮಾಡಿದ್ದೀವಲ್ಲ, ಅದನ್ನು ಇದ್ರ ಜೊತೆಗೆ ಹಾಕೋಣ. ಫುಲ್ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕ ಉಪ್ಪು ಹಾಕ್ಕೊಳ್ಳಿ. ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಎರಡು ಸ್ಪೂನು ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಅಜ್ವಾನ ತೊಗೊತಾ ಇದ್ದೀನಿ 1 ಸ್ಪೂನು. ಕ್ರಷ್ ಮಾಡಿ ಹಾಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಕರುಂಜಿ ತೊಗೊತಾ ಇದ್ದೀನಿ 1 ಸ್ಪೂನು. ಇದು ಕೊಪ್ಪುದು ಜೀರಿಗೆ ಅಂತಾರೆ, ಅದು 1 ಸ್ಪೂನ್ ಹಾಕೊಳ್ಳಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ, ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಈ ಥರ ಇದು ಮಾಡಿ ಹಾಕ್ಕೊಳ್ಳಿ. ಚಿಲ್ಲಿ ಫ್ಲೇಕ್ಸ್ 1-2 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಖಾರ ಖಾರ ಖಾರವಾಗಿರುತ್ತೆ. ನೀವು ಕಮ್ಮಿ ತಿನ್ನೋದಾದ್ರೆ ಸ್ವಲ್ಪ ಖಾರ ಕಮ್ಮಿ ಹಾಕ್ಕೊಳ್ಳಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿ ಇದು ಅಷ್ಟು 2 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದು ಕ್ರಷ್ ಮಾಡಿ ಹಾಕ್ಕೊಳ್ರಿ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕಲಸಿದ್ದೀನಿ. ಸ್ವಲ್ಪ ಇನ್ನೂ ಉದ್ರುದ್ರಾಗಿದೆ. ಚಪಾತಿ ಹಿಟ್ಟು ಅದಕ್ಕೆ ಬೇಕು. ಇದ್ರಾಗೆ ಸ್ವಲ್ಪ ನೀರು ಚಿಮ್ಮಿಸ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಸುಮ್ಮನೆ ಇಷ್ಟು ಚಿಮ್ಮಿಸ್ಕೊಬೇಕು. ಚಿಮ್ಮಿಸ್ಕೊಂಡ್ರೆ ಸಾಕು, ಹೊಂದಾಣಿಕೆ ಆಗುತ್ತೆ. ಚೆನ್ನಾಗಿ ಇಸ್ಕಿ ಇಸ್ಕಿ ಚೆನ್ನಾಗಿ ಹಿಂಗೆ ಕೈಯಲ್ಲಿ ಮೆದ್ದು ಮೆದ್ದು ಕಲಿಸ್ಕೊಡ್ರಿ. ಇನ್ನೂ ಒಂದು ಸ್ವಲ್ಪ ನೀರು ಬೇಕು. ಅವಲಕ್ಕಿ ಹಾಕಿದ್ದೀವಲ್ಲ, ಆಲೂಗಡ್ಡೆ ಸ್ವಲ್ಪ ಅವಲಕ್ಕಿ ನೀರು ಜಾಸ್ತಿ ಕುಡಿತದೆ.
ಚೆನ್ನಾಗಿ ಹಿಂಗಾದ್ರಿ ಒಂದು 2ರಿಂದ 3 ಸ್ಪೂನ್ ನೀರು ಹಿಡಿಸ್ತದೆ. ನೋಡಿ, ಕಲಸಿದ್ದೀನಿ. ಈಗ ಒಂದು ಸ್ವಲ್ಪ 1.5 ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಇನ್ನೊಂದು ಸರ್ತಿ ಮೆತ್ಕೊಳ್ರಿ. ಎರಡು ಭಾಗ ಮಾಡ್ಕೊತಾ ಇದ್ದೀನಿ ಇದರಲ್ಲಿ, ಎರಡು ಉಂಡೆ. ನೋಡಿ, ಒಂದು ಮಣೆ ತೊಗೊಂಡಿದ್ದೀನಿ. ಮಣೆ ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಂಡಿದ್ದೀನಿ, ಕವರು. ಇದ್ರ ಮೇಲೆ ಹಾಕ್ಕೊಂಡ್ರೆ ನೀಟಾಗಿ ಈಸಿಯಾಗಿ ಬರುತ್ತೆ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಬೇಕು. ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ ಪೇಪರ್ಗೆ. ಮತ್ತು ಚಪಾತಿ ತಿಕ್ಕೋ ಕೋಲು, ಲಟ್ಟಣಿಗೆಯಲ್ಲಿ ಒಂದು ಉಂಡೆ ನೋಡಿರಿ ಪೇಪರ್ ಮೇಲೆ ಇಟ್ಕೊಬೇಕು. ಈ ಥರನ ಮಾಡ್ಕೊಬೋದು, ಇಲ್ಲ ಚಿಕ್ಕ ಚಿಕ್ಕ ಉಂಡೆ ಮಾಡಿಬಿಟ್ಟು ಆ ಥರನ ಮಾಡ್ಕೊಬೋದು. ಎರಡು ಕಡೆ ಎರಡು ಥರನ ತೋರಿಸ್ತೀನಿ, ಯಾವ್ದು ಈಸಿ ಅದ ಅದು ಮಾಡ್ಕೊಳ್ಳಿ. ಇದು ಸ್ವಲ್ಪ ಇದಾಗುತ್ತೆ, ಹಿಂಗೆ ಮಾಡ್ಕೊಬೇಕು. ಹಿಂಗೆ ಒತ್ತಿ ಒತ್ತಿ ಶೇಪ್ ಮಾಡ್ಕೊಳ್ಳಿ. ಅದು ಅವಲಕ್ಕಿ ಹಾಕಿದೆಲ್ಲ ಇದಾಗುತ್ತೆ, ಅದು ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಇದ್ರ ಮೇಲೆ ಇನ್ನೂ ಒಂದು ಪೇಪರ್ ಹಾಕ್ಬಿಟ್ಟು ಈಸಿಯಾಗಿ ಆಗುತ್ತೆ ಇದು ಇನ್ನೂ. ನೋಡಿ, ತಿಕ್ಕಿದ್ದೀನಿ. ಈಗ ಸೈಡ್ಸ್ ಎಲ್ಲ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ, ಲೆವೆಲ್ ಮಾಡ್ಕೊಳ್ಳೋಣ. ಹಾಗೂ ಕಟ್ ಮಾಡಿ ಹಾಕೊಬೋದು, ಶೇಪ್ ಬರಲಿ ಅಂತ ವೇಟ್ ಮಾಡ್ತೀವಿ.
ಇದನ್ನು ಏನು ಎಷ್ಟು ಮಾಡಲ್ಲ, ಉಂಡೆ ಥರ ಮಾಡಿ ಮತ್ತೆ ಸ್ಟಿಕ್ ಮಾಡ್ತೀನಿ. ಹಿಂಗೆ ಮಾಡಿದ್ರೆ ಶೇಪ್ ಬರುತ್ತೆ ಚೆನ್ನಾಗಿ ಅಂತ ನೋಡಿ. ಮಾಡ್ಕೊಂಬಿಟ್ಟು ನಿಮ್ಗೆ ಯಾವ ಇದು ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಒಂದೊಂದೇ ಉಂಡೆ ಮಾಡಿದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಹತ್ರ ಒಂದೇ ಸತಿ ಬೇಗ ಆಗುತ್ತೆ. ಈ ಥರ ಮಾಡಿಬಿಟ್ಟು ಒಂದೊಂದೇ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಡೋದು. ನೋಡಿ, ಈ ಥರ ಎಲ್ಲ ಪ್ಲೇಟಲ್ಲಿ ಹಾಕ್ಕೊಂಡು ಒಂದೇ ಸತಿ ಎಣ್ಣೆಲಿ ಕರ್ಕೊಬೋದು. ಇನ್ನೂ ಸಣ್ಣ ಬೇಕಾದರೆ ಇನ್ನೂ ಸಣ್ಣ ಕಟ್ ಮಾಡ್ಕೊಬೋದು. ಆ ಸೈಡ್ಗೆ ಇಟ್ಕೊಂಡು ಇನ್ನೂ ಒಂದು ಇದೆಯಲ್ಲ ಅದು ಮಾಡ್ಕೊಂಬಿಡ್ತೀನಿ. ನೋಡಿರಿ, ಈಗ ಅದು ಸಣ್ಣ ಇದು ಮಾಡಿದ್ನಲ್ಲ, ಈ ಸಣ್ಣ ಗುಂಡೆ ಮಾಡ್ಕೊಂಡು ಹಿಂಗೆ ಗುಂಡೆ ಮಾಡ್ಕೊಂಬಿಟ್ಟು ಯಾವ ಶೇಪ್ ಬೇಕಾದರೆ ಆ ಶೇಪ್ ಕೊಡ್ಬೋದು. ಕೋಳ್ಬಳೆ ಥರನೋ ಹಿಂಗೆ ಉದ್ದ ಉದ್ದ ಸ್ಟಿಕ್ ಥರ ನೋಡಿ, ಈ ಥರ ಉದ್ದ ಥರ ಮಾಡಿದ್ರೆ ಆಯಿತು. ಅದನ್ನು ಆ ಥರ ಮಾಡ್ಬೋದು. ನೋಡಿ, ಆ ಥರನೇ ಮಾಡ್ಕೊಬೋದು. ಇಲ್ಲಿ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ಹಿಂಗೆ ಉಂಡೆ ಮಾಡ್ಕೊಂಬಿಡ್ಬೇಕು. ಹಿಂಗೆ ಕೈಯಲ್ಲೇ ಹಿಂಗೆ ಮಾಡ್ಕೊಬೋದು. ಹಂಗೆ ಉದ್ದ ಉದ್ದ ಮಾಡ್ಕೊಂಡು ಇಟ್ಕೊಳೋದು. ಈ ಥರನ ಮಾಡ್ಕೊಂಡು ಫ್ರೆಂಚ್ ಫ್ರೈಸ್ ಥರ ಬರ್ತದೆ ಮಕ್ಕಳಿಗೆ, ಆ ಸ್ಟಿಕ್ ಥರ ಬರ್ತದೆ ಇದು. ಹಿಂಗೆ ಉಂಡೆ ಮಾಡ್ಕೊಬೇಕು ಫಸ್ಟು. ಉಂಡೆ ಮಾಡ್ಕೊಂಬಿಟ್ಟು ಕೈಯಲ್ಲಿ ಹಿಂಗೆ ಇದು ಮಾಡಿದ್ರೆ ಸಾಕು, ಅದೇ ಬರ್ತದೆ ಉದ್ದ. ನೋಡಿ, ಈ ಥರ ಎಲ್ಲ ಈ ಥರ ಮಾಡ್ಕೊಂಬಿಡ್ಬೇಕು. ನೋಡಿ, ಎಣ್ಣೆ ಕಾಯಿ ಕಟ್ಕೊಂಡಿದೆ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಹಾಕೋಣ. ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ಉರಿ ಕಮ್ಮಿ ಮಾಡ್ಕೊಳ್ರಿ. ಕಮ್ಮಿ ಮಾಡಿಬಿಟ್ಟು ಹಾಕಿ ಆಮೇಲೆ ಮೀಡಿಯಮ್ ಉರಿಯಲ್ಲೇ ಬೇಯಿಸಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದು ಮಾಡ್ಕೊಬೋದು. ಇದೇ ಶೇಪ್ ಅನ್ನೋದೇನಿಲ್ಲ.
ನನ್ನ ಮಗನಿಗೆ ಬೇರೆ ಥರ ಶೇಪ್ ಬೇಕಂತ ಅವನೇ ಮಾಡ್ಕೊತಾ ಇದ್ದಾನೆ. ಅವನು ಮಾಡೋದು ತೋರಿಸ್ತೀನಿ. ಬಾಣಲಿಯಲ್ಲಿ ಎಷ್ಟು ಹಿಡಿಸ್ತಾರೆ ಅಷ್ಟು ಹಾಕಿ. ಹಾಕ್ತಾನೆ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಒಂದೆರಡು ನಿಮಿಷ ಹಂಗೆ ಬಿಡಿ, ಅದೇ ಮೇಲೆ ಬರುತ್ತೆ. ಆಮೇಲೆ ಮಿಕ್ಸ್ ಮಾಡಿ. ನೋಡಿ, ಎಲ್ಲ ಈ ಥರ ಮೇಲೆ ಬಂದಮೇಲೆ ಮಿಕ್ಸ್ ಮಾಡಿ, ಹಿಂಗೆ ಉಲ್ಟಾ ಮಾಡಿ. ಫಸ್ಟೇ ಮಿಕ್ಸ್ ಮಾಡೋಕ್ಕೋದ್ರೆ ಎಲ್ಲ ಮುರಿದೋಗುತ್ತೆ. ನಿಧಾನಕ್ಕೆ ಮಿಕ್ಸ್ ಮಾಡಿ. ಇನ್ನೊಂದು ಸೈಡು ಗೋಲ್ಡನ್ ಕಲರ್ ಬೇಕು. ಆದಮೇಲೆ ಫುಲ್ ಮೇಲೆ ಬಂದ್ಬಿಡುತ್ತೆ ಇದೆಲ್ಲ. ಇದು ನೋಡೋಣ. ನೋಡಿ, ಎಲ್ಲ ಮೇಲೆ ಬಂದಿದೆ. ನೀಟಾಗಿ ಎಲ್ಲ ತಕ್ಕೊಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ನೋಡಿರಿ. ಸೌಂಡ್ ನೋಡಿ, ಗರಿ ಗರಿ ಗರಿಯಾಗಿ ಸೌಂಡ್ ಬರುತ್ತೆ. ಒಂದು ತಟ್ಟೆ ಮೇಲೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ತಗೊತಾ ಇದ್ದೀನಿ. ಇನ್ನು ಉಳಿದಿರೋದೆಲ್ಲ ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನು ಇನ್ನು ಉಳಿದಿರೋದೆಲ್ಲ ಹಾಕ್ತಾಯಿದ್ದೀನಿ. ಉರಿ ಕಮ್ಮಿ ಇಟ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ಉರಿ ಎತ್ತಿ. ನೋಡಿ, ನನ್ನ ಮಗ ಶೇಪ್ ಮಾಡಿದ್ದಾನೆ, ಓವಲ್ ಶೇಪ್ ಮಾಡಿದ್ದಾನೆ, ನಿಪ್ಪಟ್ಟು ಥರ. ಅದನ್ನು ಹಾಕ್ತಾಯಿದ್ದೀನಿ. ನಾನು ಶೇಪ್ ಮಾಡಿದ್ದು, ಅವನೊಂಥರ ಶೇಪ್ ಮಾಡಿದ್ದಾನೆ. ನಿಮ್ಗೆ ಯಾವ ಶೇಪ್ ಬೇಕಾದ್ರೆ ಆ ಶೇಪ್ ಮಾಡ್ಕೋಬೋದು. ನೋಡಿ, ಮಾಡಿದ್ದೀನಿ.
ಅಮ್ಮ, ಹೊಟ್ಟೆ ಹಸಿತಾಯ್ತು, ಆಯ್ತಾ?
ಆಯಿತು ಬಾರಪ್ಪ. ನೋಡಪ್ಪ, ಕುರ್ಕುರೆ ಥರ ಮಾಡಿದ್ದೀನಿ, ಆಲೂ ಸ್ಟಿಕ್ ಮಾಡಿದ್ದೀನಿ. ಟೇಸ್ಟ್ ಹೆಂಗಿದೆ ನೋಡು. ನೋಡ್ರಿ, ನನ್ನ ಮಗನೇ ಬಂದ, ಮನೇಲೇ ಇದ್ದಾನೆ. ಟೇಸ್ಟ್ ಹೆಂಗಿದೆ ಅಂತ ಅವನಿಗೆ ಹೇಳ್ತೀನಿ, ತೋರಿಸ್ತೀನಿ.
ಅಮ್ಮ, ಏನಮ್ಮ ಇದು ಇಷ್ಟು ಚೆನ್ನಾಗೈತೆ?
ತಗೊಂಡು ಓಡೋಗ್ತಾ ಇದ್ದಾನೆ, ಟೇಸ್ಟ್ ಕೂಡ ಕೊಡ್ತೀರಾ? ಬಾರೋ ಇಲ್ಲಿ. ಟೇಸ್ಟ್ ಹೆಂಗಿದೆ?
ಸಕ್ಕತ್ತಾಗಿದೆ. ಲೈಕ್ ಮಾಡಿ, ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಫಾಲೋ ಮಾಡಿ, ಶೇರ್ ಮಾಡಿ.
ನೋಡಿ, ನನ್ನ ಮಗನ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿದೆ. ನನ್ನ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಮಾಡ್ಕೊಳ್ಳಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಸ್ಟೋರ್ ಮಾಡ್ಕೊಬೋದು ಇದು ಒಂದು 15 ದಿವಸ, ಒಂದು ವಾರ ಸ್ಟೋರ್ ಮಾಡ್ಕೊಬೋದು. ಅಷ್ಟು ದಿನ ಇಟ್ಕೊಳಕ್ಕೆ ಕೂಡ ಇರಲ್ಲ, ಮಾಡ್ತಾ ಇದ್ದಂಗೆ ಖಾಲಿ ಆಗ್ಬಿಡುತ್ತದೆ. ಮಕ್ಳು ಹಂಗೋಗಿ ಹಿಂಗೆ ಬಂದು ಹಿಂಗೆ ಬಂದು ಹಂಗೆ ಬಂದು ತಿನ್ಕೊಂಬಿಡ್ತಿರ್ತಾರೆ. ಆ ಥರ ಇರುತ್ತೆ, ಗರಿ ಗರಿಯಾಗಿರುತ್ತೆ ನೋಡಿ. ಮುರಿದು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಮೇಲೆ ಕ್ರಿಸ್ಪಿಯಾಗಿರುತ್ತದೆ, ಒಳಗಡೆ ಸಾಫ್ಟಾಗೂ ಇರುತ್ತೆ ಲೈಟಾಗಿ. ಸಾಸ್ ಜೊತೆ ಅದ್ಕೊಂಡು ತಿನ್ಬೋದು, ಬರಿದು ತಿನ್ಬೋದು, ಸಖತ್ತಾಗಿರುತ್ತೆ. ಟೀ ಜೊತೆ, ಕಾಫಿ ಜೊತೆ, ಮಳೆ ಬರ್ತಾ ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಾಡ್ಕೊಂಡು ಹೆಂಗೆ ಬಂತಂದು ಕಮೆಂಟ್ ಮಾಡಿ, ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.